ಈಗ ಮುಂದಿನ ಕಾರ್ಯಕ್ರಮ ಶ್ರೀ ಎಸ್ ಸಿ ಮೊಳೆತ್ನವರು. ಈ ಕಲಾವಿದರಿಗೆ ಹಾರ್ಮೋನಿಯಂ ಶ್ರೀ ವಿಜಯಕುಮಾರ್ ಹಾಗೂ ತಬ್ಲಾ ಶ್ರೀ ಬಸಲಿಂಗ ಹಿರೇಮಠ.
ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತಿನ ಬ್ಲಾಗ್ದಾಗ ನಾವು ಭಾರತ ಪ್ರಸಿದ್ಧ ಹುಬ್ಳಿ ಫೇಮಸ್ ಶ್ರೀ ಸಿದ್ಧಾರೂಢ ಮಠಕ್ಕೆ ಹೊಂಟೀವ್ರಿ. ಈ ಸಿದ್ಧಾರೂಢ ಮಠದ ವಿಶೇಷತೆಗಳೇನು ಮತ್ತು ಅಜ್ಜಾರ್ದ ಜಾತ್ರೆ ಯಾವಾಗ ಆಗ್ತೈತಿ ಮತ್ತು ಅಲ್ಲಿನ ವಿಶೇಷತೆಗಳು ಏನೇನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಐತ್ರಿ, ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಫುಲ್ ಆರಾಮ್ ಕೂತ್ಕೊಂಡು ನೋಡ್ರಿ ವಿಡಿಯೋನ. ಬರ್ರಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಬರ್ತಿದ್ದಂಗೆ ನೀವು ವಿಡಿಯೋದಾಗ ನೋಡಿದ್ರಲ್ರಿ, ಆ ಮುಖ್ಯ ಕಮಾನ್ ಬರ್ತೈತಿ. ಮುಖ್ಯ ಕಮಾನಿಂದ ಬಂದ ತಕ್ಷಣ ಈ ಥರ ನಿಮ್ಗೆ ಕಾಣ್ತೈತಿ ಒಳಗಡೆ. ಇಲ್ಲಿ ಒಳಗಡೆ ನೀವು ನೋಡ್ಬೋದ್ರಿ, ಈ ಜಾಗ ಐತ್ರಿ. ಇಲ್ಲಿ ಬೈಕ್ಗಳನ್ನ ಕಾರ್ಗಳನ್ನ ಪಾರ್ಕ್ ಮಾಡಿ ಒಳಗಡೆ ಹೋಗ್ಬೋದ್ರಿ ನಾವಲ್ಲಿ. ಅಮಾವಾಸ್ಯೆ ಇದ್ದಾಗ, ಸೋಮವಾರ ಇಂಥ ಟೈಮಲ್ಲಿ ತುಂಬ ರಶ್ ಇತ್ತಂದ್ರೆ ಇಲ್ಲಿವರೆಗೂ ಗಾಡಿ ಬರಲ್ರಿ, ಮತ್ತು ಜನನೂ ತುಂಬ ಇರ್ತಾರಂತ ಇಲ್ಲಿ. ಮತ್ತು ಇಲ್ಲೇ ಸಣ್ಣ ಪುಟ್ಟ ಪೂಜಾ ಸಾಮಾನುಗಳು ಮತ್ತು ಮೂರ್ತಿಗಳನ್ನ ನೀವು ತಗೋಬೋದು. ಸಣ್ಣ ಪುಟ್ಟ ಶಾಪ್ಸ್ಗಳು ಇಲ್ಲಿ ಸುತ್ತಮುತ್ತಲು ಇದಾವ್ರಿ ಇಲ್ಲಿ. ಮತ್ತು ಇದ ನೋಡ್ರಿ, ಇದು ಕೈಲಾಸ ಮಂಟಪ ಸಿದ್ಧಾರೂಢ ಮಠದ್ದು. ಮತ್ತು ಇಲ್ಲಿ ಹಲವಾರು ವಿಶೇಷತೆಗಳನ್ನು ಒಳಗೊಂಡೈತ್ರಿ ಈ ಮಠ. ಅದನ್ನು ನಾನು ಒನ್ ಬೈ ಒನ್ ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ. ಶಿವರಾತ್ರಿ ಅಂಗವಾಗಿ ಇಲ್ಲಿ ನೋಡ್ರಿ, ಹೊಸಾದ ಮಂಟಪನ ಸೆಟ್ ಮಾಡಿಬಿಟ್ಟಾರ. ಇಲ್ಲಿ ಸ್ಟೇಜ್ ಐತಿ, ಸಾಕಷ್ಟು ಮಂದಿ ಕೂತ್ಕೋಬೋದ್ರಿ ಅಲ್ಲಿ. ಅಲ್ಲಿ ಪ್ರೋಗ್ರಾಮ್ಸ್ಗಳು ನಡೀತಿದಾವೆ ಶಿವರಾತ್ರಿಗೆ. ಮತ್ತು ಶಿವರಾತ್ರಿ ದಿನಾನ ಈ ಮಠದ ಜಾತ್ರೆನೂ ನಡೀತೈತ್ರಿ ಅಮಾವಾಸ್ಯೆ ದಿನ. ಸೊ ನೀವು ಯಾರಾದರೂ ಹುಬ್ಳಿಗೆ ಬರೋದಿದ್ರೆ 27ಕ್ಕೆ ಐತೆ ನೋಡ್ರಿ ಜಾತ್ರೆ. ನೀವು ಕೂಡ ಇದರಲ್ಲಿ ಭಾಗಿಯಾಗ್ಬೋದು ಮತ್ತು ಅಜ್ಜರ ಆಶೀರ್ವಾದ ಪಡಿಬೋದು. ಈ ಕೈಲಾಸ ಮಂಟಪಕ್ಕೆ ಎಂಟ್ರಾಗ್ತಿದ್ದಂಗೆ ಒಂಥರ ಸಮಾಧಾನದ ಮನೋಭಾವನೆ ಬರ್ತೈತ್ರಿ. ಫುಲ್ ಸಮಾಧಾನ ಇರ್ತೈತ್ರಿ ಮಠ ಕೂಡ. ಈ ಮಠ ಸಾಕಷ್ಟು ಜನರಿಗೆ ಒಂಥರ ಸಮಾಧಾನ ನೀಡ್ತೈತ್ರಿ ಮತ್ತು ಜೀವನಕ್ಕೆ ಉತ್ಸಾಹ ತುಂಬತೈತಿ. ಮತ್ತು ಸಾಕಷ್ಟು ಜನ ಏನಾದರೂ ಬೇಸರ ಆಗಿದ್ರು ಕೂಡ ಇಲ್ಲಿ ಬಂದು ಕುಂತು ಒಂದು ಸ್ವಲ್ಪ ಸಮಾಧಾನ ಪಡ್ಕೊಂಡು ಹೋಗ್ತಾರೆ ರೀ. ಮತ್ತು ಇಲ್ಲಿ ಅಜ್ಜರ ಆಶೀರ್ವಾದದಿಂದ ಅವ್ರು ಸಾಕಷ್ಟು ಕಷ್ಟಗಳು ಕೂಡ ಇಲ್ಲಿ ಪರಿಹಾರ ಆಗ್ತಾವ್ರಿ. ಮತ್ತು ಈ ಕೈಲಾಸ ಮಂಟಪ ನೋಡ್ರಿ, ಈ ಅಜ್ಜಾರಿದ್ದ ಟೈಮ್ನಾಗನ ಇದನ್ನು ಪ್ಲ್ಯಾನ್ಡ್ ಮಾಡಿ ಅವಾಗಿನ ಟೈಮ್ದಾಗ ಕಟ್ಸಿದ್ರಿ ಇದು. ಇದು ಸುಮಾರು 100 ವರ್ಷಕ್ಕಿಂತ ಹಳೇದೈತ್ರಿ ಇದು ಕೈಲಾಸ ಮಂಟಪ. ಮತ್ತು ಇದು ಅಜ್ಜಾರ ಹೇಳಿ ಸ್ಪೆಸಿಫೈ ಮಾಡ್ಯಾರ ಇದು ಡೀಟೇಲ್ಸ್ ಎಲ್ಲ, ಇದು ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕಂತ ಆ ಥರ ಕಟ್ಸಿದ್ರಿ ಇದು. ಇಲ್ಲಿ ಹೋದ ತಕ್ಷಣ ವಿಭೂತಿ ಇರ್ತೈತ್ರಿ, ಅಲ್ಲಿ ಪಾಜಗಟ್ಟಿಗೆ ನಮಸ್ಕಾರ ಮಾಡಿಕೊಂಡು ನೀವು ವಿಭೂತಿ ಹಚ್ಕೊಂಡು ಹೋಗ್ಬೋದು.
ಮತ್ತು ಇಲ್ಲಿ ಶಿವರಾತ್ರಿ ಇದ್ದಿದ್ದ ಕಾರಣ ಇಲ್ಲಿ ಹೊಸ ಥರವಾಗಿ ಇಲ್ಲಿ ಡೆಕೋರೇಷನ್ ಮಾಡಿದ್ರಿ. ಇದು ಕೈಲಾಸ ಮಂಟಪದೊಳಗೆ ನೋಡಾಕನು ಭಾರಿ ಚಂದ ಇತ್ರಿ. ಇದಕ್ಕೆ ಮತ್ತು ಲೈಟಿಂಗ್ಸ್ನು ಮಾಡಿದ್ರಿ ಅಲ್ಲಿ. ನಾವು ಮುಂಜಾನೆ ಹೋಗಿದ್ದ ಕಾರಣ ಲೈಟ್ನೆಲ್ಲ ನೋಡೋಕ್ಕಾಗಲಿಲ್ಲ ರೀ ನಮಗೆ. ಬಟ್ ಲೈಟಿಂಗ್ ಶೋ ಕೂಡ ಐತ್ರಿ. ಇದು ಭಾರಿ ಚಂದ ಐತ್ರಿ. ಇದು ಭಾರಿ ಚಂದ ಮಾಡಿದ್ರು ಮಾತ್ರ. ಇದು ನೋಡ್ರಿ ಸಿದ್ಧಾರೂಢರು ಮತ್ತು ಅವರ ಶಿಷ್ಯರಾದ ಗುರುನಾಥಾರೂಢರು ಅವರಿಬ್ಬರದು ಸ್ಟ್ಯಾಚು ಐತ್ರಿ ಅಲ್ಲಿ. ಮತ್ತು ಈ ಕೈಲಾಸ ಮಂಟಪ ಬರೋದಾದ್ರೆ ಇದರದೊಂದು ವಿಶೇಷತೆನೇ ಐತ್ರಿ. ಈ ಇಡೀ ಕೈಲಾಸ ಮಂಟಪದ ಸ್ಟ್ರಕ್ಚರ್ ಐತಲ್ರಿ, ಇದ್ರದ್ದು ಈ ಮಂಟಪ ಬರೀ ಒಂದು ನಟ್ ಬೋಲ್ಟ್ ಮ್ಯಾಗ ಸ್ಟ್ರಕ್ಚರ್ ಮೇಲೆ ಅಸೆಂಬಲ್ ಐತಂತ್ರಿ. ಇದು 100 ಇಯರ್ಸ್ಗಿಂತ ನಿಯರ್ ಹತ್ತತ್ರ 100 ವರ್ಷ ಹಳೇದಂತ್ರಿ. ಇನ್ನೂವರೆಗೂ ಸ್ಟೆಬಿಲಿಟಿ ಹಂಗೆ ಐತಿ. ಮತ್ತು ಇಲ್ಲಿ ದಿನ ಶಿವ ಕೂಡ ಬಂದು ಹೋಗ್ತಾನಂತ ಪ್ರತೀತಿ ಐತ್ರಿ. ಇದು ಮತ್ತು ಅಜ್ಜಾರ್ನು ಶಿವನ್ ಇನ್ನೊಂದು ರೂಪ ಅಂತಲೂ ಕನ್ಸಿಡರ್ ಮಾಡ್ತೀವಿ ರೀ. ಅದಕ್ಕೆ ಈ ಮಂಟಪಕ್ಕೆ ಕೈಲಾಸ ಮಂಟಪ ಅಂತಲೇ ಹೆಸರಿಟ್ಟಿರೋದ್ರಿ. ಇದಕ್ಕೆ ಭೂ ಕೈಲಾಸ ಅಂತಲೂ ಅಂತಾರೆ ಜನ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ. ಈ ಕೈಲಾಸ ಮಂಟಪ ಹತ್ತಿನ ಈ ಪಕ್ಕದಲ್ಲೇನ ಗುರುನಾಥರೂಢ ಸಮಾಧಿ ಐತ್ರಿ ಇಲ್ಲಿ. ಇದು ಕೂಡ ನೀವು ದರ್ಶನ ಮಾಡ್ಕೋಬೋದು. ಇಲ್ಲಿ ದರ್ಶನ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಇದಕ್ಕೆ ಹತ್ತಿದ್ದನ ಸಿದ್ಧಾರೂಢ ಸ್ವಾಮಿಗಳದ ಸಮಾಧಿ ಇದೆ ರೀ, ಅಜ್ಜರ ಸಮಾಧಿ. ಅದನ್ನು ಕೂಡ ನೀವು ನೋಡ್ಬೋದು ರೀ ಇಲ್ಲಿ. ಶಿವರಾತ್ರಿ ಜಾತ್ರೆ ಇತ್ತಲ್ರಿ, ಎಲ್ಲ ಡೆಕೋರೇಷನ್ ಆಗೈತ್ರಿ. ಇದು ಡೆಕೋರೇಷನ್ ಮಾಡಿದ್ದು ಭಾರಿ ಚಂದ ಆಗೈತ್ರಿ ಡೆಕೋರೇಷನ್ ಕೂಡ ಎಲ್ಲ ಕಡೆ ಇಲ್ಲಿ. ಮತ್ತು ಹಲವಾರು ಪವಾಡಗಳಿಗೆ ಸಾಕ್ಷಿ ರೀ ಇದು ಈ ಮಠ. ಮತ್ತು ಈ ಅಜ್ಜಾರ ಹಲವಾರು ಪವಾಡಗಳನ್ನ ಮಾಡ್ಯಾರ್ರಿ. ಮತ್ತು ಹುಬ್ಳ್ಯಾಗ ಸಿದ್ಧಾರೂಢ ಸ್ವಾಮಿಗಳ ಫೋಟೋ ಇಲ್ಲಾರ್ದ ಮನಿನೇ ಇಲ್ಲಂತ್ರಿ, ಅಷ್ಟು ಫೇಮಸ್ ಅಜ್ಜಾರು. ಮತ್ತು ಈ ಅಜ್ಜಾರು ಸಿದ್ಧಾರೂಢ ಅಜ್ಜಾರು ಇಡೀ ಅಖಂಡ ಭಾರತವನ್ನು ಕೂಡ ಸಂಚಾರ ಮಾಡಿ ಬಂದು ಹುಬ್ಳ್ಯಾಗ ನೆಲೆಸ್ಯಾರ್ರಿ. ಮತ್ತು ಇಲ್ಲಿ ಜನರದ ಅದೊಂಥರ ಅದೃಷ್ಟ ಅಂತ ನಾವು ಹೇಳ್ಬೋದು.
ಮತ್ತು ಇಲ್ಲಿ ನೋಡ್ರಿ ಇನ್ನೊಂದು ವಿಶೇಷತೆ, ಇದು ಈ ಆರೂಢ ಜ್ಯೋತಿ. ಈ ಆರೂಢ ಜ್ಯೋತಿ ನೋಡ್ರಿ, ಅಜ್ಜಾರ್ ಟೈಮ್ ಇದ್ದಾಗ, ಅಜ್ಜಾರ್ ಇದ್ದಾಗ ಹಚ್ಚಿದ್ರಿ ಇದು, ಇನ್ನೂವರೆಗೂ ಆರಿಲ್ಲ. ಮತ್ತು ಇಲ್ಲಿ ಹಲವಾರು ಫಂಕ್ಷನ್ಗಳು ನಡೆದಾಗ ಇಲ್ಲಿಂದ ಬಂದು ಜ್ಯೋತಿನ ಇಲ್ಲಿಂದ ಹಚ್ಚಿಸ್ಕೊಂಡೋಗಿ ಅವ್ರ ಮನೇಲಿ ಹಚ್ಚೋದು ಪ್ರತಿದಿನ ಐತ್ರಿ. ಅವ್ರ ಮನ್ಯಾಗೂ ಒಳ್ಳೇದಾಗಲಿ ಅನ್ನೋ ಕಾರಣದಿಂದ ಮತ್ತು ಅಜ್ಜಾರ ಆಶೀರ್ವಾದ ಸಿಗಲಿ ಅನ್ನೋದು. ಮತ್ತು ರೀಸೆಂಟಾಗಿ ಆಗಿದ್ದು ಕುಂಭಮೇಳದಾಗ ನೋಡಿರ್ಬೋದು ರೀ ನೀವು, ನಾಗಸಾಧುಗಳು ಒಬ್ಬರು ಕೂಡ ಕರ್ನಾಟಕ ಮೂಲದವರು, ಅವ್ರು ಕೂಡ ಇದು ಆರೂಢ ಜ್ಯೋತಿ ಬಗ್ಗೆ ಹೇಳ್ತಿದ್ದ ನೀವು ಕೇಳಿರ್ಬೋದು.
ಅವರಿಗೆ ಆರೂಢ ಜ್ಯೋತಿ ಶಕ್ತಿ ಬಂದಂತಹ ಜಾಗ, ಅಗ್ನಿ ಸ್ವರೂಪ.
ಆ ಸಣ್ಣ ಕ್ಲಿಪ್ ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ, ನೀವು ಅದನ್ನು ಕೂಡ ನೋಡ್ಬೋದು.
ಅವ್ರ ಹಚ್ಚಿ ದೀಪ ಇವತ್ತು ಸಿದ್ಧಾರೂಢ ಆರಿಲ್ಲ ದೀಪ ಅಲ್ಲಿ.
ಮತ್ತು ನೀವು ಯಾರಾದರೂ ಇಲ್ಲಿ ಮಠಕ್ಕೆ ಬಂದಿದ್ರೆ ಈ ಜ್ಯೋತಿ ಕೂಡ ದರ್ಶನ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ.
ಒಳಗಡೆ ಇಲ್ಲ.
ಇದೇ ನೋಡ್ರಿ ಅಜ್ಜರ ಸಮಾಧಿ ಸ್ಥಳ. ಅಲ್ಲಿ ಒಳಗಡೆ ಹೋಗಿ ನಮಸ್ಕಾರ ಮಾಡುವಾಗ ಒಂಥರ ಬೇರೆ ಫೀಲಿಂಗ್ ಇರ್ತೈತ್ರಿ, ಬೇರೆ ವೈಬ್ರೇಷನ್ಸ್ ಇರ್ತಾವೆ. ಸಮಾಧಾನ ಆಯ್ತು ರೀ, ಭಾಳ ಅಂದ್ರೆ ಭಾಳ ಸಮಾಧಾನ ಆಯ್ತು ದರ್ಶನ ಮಾಡ್ಕೊಂಡು ಇಲ್ಲಿಂದ ಹೊರಗಡೆ ಬರೋದ್ರಿ ಇದು. ಇಲ್ಲಿಂದ ಹೊರಗಡೆ ಬರ್ತಿದ್ದಂಗನ ಬಾಜುಕನ ಶಯನ ಮಂದಿರ ಐತ್ರಿ ಅಜ್ಜಾರ್ದು. ಮತ್ತು ಈ ಸಿದ್ಧಾರೂಢ ಅಜ್ಜಾರ ಗುರುಗಳು ಬಂದು ಗಜದಂಡ ಸ್ವಾಮಿಗಳ ಅಂತ್ರಿ, ಮತ್ತು ಸಿದ್ಧಾರೂಢ ಸ್ವಾಮಿಗಳ ಶಿಷ್ಯರು ಬಂದು ಗುರುನಾಥ ರೋಡ್ರಂತ್ರಿ. ಮತ್ತು ಗುರುಗಳು ಹೇಳಿದ ಮಾತಿಗೆ ಶಿಷ್ಯ ಗುರುನಾಥ ರೋಡ ಸುಮಾರು 33 ವರ್ಷ ಅವ್ರು ಇರೋವರೆಗೂ ಯಾರ ಹತ್ರನೂ ಮಾತಾಡಲಿಲ್ಲ ಅಂತ್ರಿ. ಅಷ್ಟೇ ಅವರು ಗುರುಗಳಿಗೆ ನಡ್ಕೊತಿದ್ರಿ ಮತ್ತು ಪ್ರೀತಿ ಪಾತ್ರರಾಗಿದ್ರು. ಇದೆ ನೋಡ್ರಿ ಶಯನ ಮಂದಿರದ್ದು ಒಂದು ಸ್ಮಾಲ್ ಕ್ಲಿಪ್ ನಾನು ಆ್ಯಡ್ ಮಾಡೀನಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದು ನಮ್ಗೆ ಇನ್ನೊಂದು ಸ್ವಲ್ಪ ಮೋಟಿವೇಶನ್ ಮಾಡ್ತೈತೆ ಇಂಥ ಕಂಟೆಂಟ್ ಕೊಡೋಕ್ಕೆ. ಈ ಮಠಕ್ಕೆ ಬಂದ್ಮ್ಯಾಗ ನೀವು ಪ್ರಸಾದ ಮಿಸ್ ಮಾಡಬಾರ್ದ್ರಿ, ಯಾಕಂದ್ರೆ ಪ್ರಸಾದಕ್ಕೂ ಹೆಚ್ಚಿನ ಮಹತ್ವ ಐತಿ ಮತ್ತು ಶಕ್ತಿ ಕೂಡ ಐತ್ರಿ ಅಜ್ಜಾರ ಪ್ರಸಾದದಾಗ. ಇಲ್ಲಿ 3 ಹೊತ್ತು ಕೂಡ ನಿಮಗೆ ಪ್ರಸಾದ ನಿಮ್ಗೆ ಸಿಗ್ತೈತಿ. ಭಾಳ ರಶ್ ಇದ್ದಾಗ ಮೇಂಟೈನ್ ಮಾಡಕ್ಕಂತೇಳಿ ಈ ಥರ ಅರೇಂಜ್ಮೆಂಟ್ಸ್ ಕೂಡ ಇದಾವೆ ರೀ. ನಾವು ಹೋದಾಗ ಏನೂ ಅಷ್ಟು ರಶ್ ಇರಲಿಲ್ಲ. ಸೊ ಇದು ಒಳಗಡೆ ನೋಟರಿ ಪ್ರಸಾದ ನಿಲಯದ್ದು.
ಮತ್ತು ಇನ್ನೊಂದು ಮಾತು ಕೂಡ ಐತ್ರಿ ಫೇಮಸ್, ಅದೇನಂದ್ರೆ ಸಿದ್ಧಾರೂಢರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ ಅಂತ, ಮತ್ತು ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು ಅಂತ ಹೀಗೆಲ್ಲ ಐತ್ರಿ. ಅಂದ್ರೆ ಅಜ್ಜಾರ ಸಾರು ಮತ್ತು ಅವ್ರಿಗಿರೋ ಅವ್ರ ಪ್ರಸಾದದ ಮಹತ್ವ ಅನ್ನೋದು ಹೇಳ್ತೈತ್ರಿ. ಹಲವಾರು ರೋಗ ರುಜಿನಗಳು ಕೂಡ ವಾಸಿ ಆಗ್ತಾವಂತ್ರಿ ಈ ಪ್ರಸಾದ ಸೇವನೆಯಿಂದ ಮತ್ತು ಸಾರು ಸೇವನೆಯಿಂದ. ಇಲ್ಲಿದು ಅಷ್ಟು ಮಹತ್ವ ಐತ್ರಿ. ನೀವೇನಾದರೂ ಬಂದ್ರೆ ಡೆಫಿನೆಟಾಗಿ ಇಲ್ಲಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ರಿ. ನಾವು ಟೇಸ್ಟ್ ಮಾಡಿದ್ದೀವಿ ರೀ ಪ್ರಸಾದ, ತುಂಬ ಚೆನ್ನಾಗಿತ್ತು ರೀ ಮಾತ್ರ. ಟೇಸ್ಟೂ ಹಂಗೆ ಇತ್ತು, ಖುಷಿ ಆಯ್ತು ರೀ ಪ್ರಸಾದ ಮಾಡಿ. ಮತ್ತು ನಾನು ಈಗ ಹೇಳಿದ ಸೇಯಿಂಗ್ ಕೂಡ ಅಲ್ಲಿ ಮೆನ್ಷನ್ ಮಾಡ್ಯಾರ ನೋಡ್ರಿ, ಸಿದ್ಧಾರೂಢ ಸಾರು ತಿಂದವರೆಲ್ಲ ಪಾರು ಅಂತ. ಇದು ಪ್ರಸಾದ ರೀ ಅಲ್ಲಿದ್ದದ್ದು ಅನ್ನ ಸಾರು ಮತ್ತು ಬದ್ನೆಕಾಯಿ ಪಲ್ಯ ಇತ್ತು ಅವತ್ತು. ಈಗ ಫಂಕ್ಷನ್ ನಡೆಯಂತಿತ್ತಲ್ರಿ ಅಲ್ಲಿ ಮಠದ ಆವರಣದಾಗ, ಅದರದ್ದು ಇಲ್ಲಿ ನೋಟ ರೀ ಇದು ಸೈಡಿಂದ. ಈ ಮಠದ ಆವರಣದಾಗ ಪ್ರವಚನಗಳು ಕೂಡ ನಡೀತಾನೆ ಇರ್ತಾವ್ರಿ. ತಾವಾಗಲೇ ಒಂದು ದೇವಿ ಪುರಾಣ ಈ ಥರ ಎಲ್ಲ ಪ್ರವಚನಗಳು ನಡೀತಾನೆ ಇರ್ತಾವೆ ಇಲ್ಲಿ. ತಾವಾಗೆ ವಾಲಂಟಿಯರ್ ಆಗಿ ಬಂದು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮಂದಿ ಜನಕ್ಕೆ ವಿವರಣೆ ಮಾಡ್ತಿರ್ತಾರೆ ರೀ ಪ್ರವಚನಗಳನ್ನ. ಮತ್ತು ಇದು ಶಿವನ ದೇವಾಲಯ ರೀ. ಮತ್ತು ಇದ್ರ ಎದುರುಗಡೆನ ಇಲ್ಲಿ ಒಂದು ಸಣ್ಣ ಕಲ್ಯಾಣಿ ಐತ್ರಿ. ಮತ್ತು ಇಲ್ಲಿ ಅಜ್ಜಾರ್ದು ತೆಪ್ಪೋತ್ಸವ ಅದೆಲ್ಲ ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾರೆ ರೀ ಅದನ್ನ. ಅದ್ರದ್ದು ಸಣ್ಣದು ಫೋಟೋ ಕೂಡ ಇಲ್ಲಿ ಹಾಕ್ಯಾರ. ಮತ್ತು ಈ ಸ್ಟೇಜಿಂದು ಒಳನೋಟ ನೋಡ್ರಿ ನೀವು ಇದು. ಅಲ್ಲಿ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದವು ರೀ ಅಲ್ಲಿ. ಯಾರೋ ಗೀತೆಗಳನ್ನ ಸಹ ಹಾಡ್ತಾ ಇದ್ರು.
ಮತ್ತು ಈ ದೇವಾಲಯದ ಒಳ ಆವರಣದಾಗ ನೀವು ನೋಡ್ಬೋದ್ರಿ, ಪ್ರಸಾದ ನಿಲಯಕ್ಕೆ ಹಚ್ಚಿ ಈ ತೆಪ್ಪೋತ್ಸವ ಮತ್ತು ಕೆಲವಾರು ಚಿತ್ರಗಳನ್ನ ಕ್ಯಾಪ್ಚರ್ ಮಾಡಿದ್ದು ಅಲ್ಲಿ ಮೆನ್ಷನ್ ಮಾಡ್ಯಾರ. ಮತ್ತು ಲಕ್ಷ ದೀಪೋತ್ಸವ ಮಠದೊಳಗಡೆ ಆಚರಣೆ ಮಾಡಿದ್ದು ಮತ್ತು ಪ್ರಸಾದ ನಿಲಯದ ಒಳಗಡೆದ್ದು ಫೋಟೋ ಮತ್ತು ಅಜ್ಜಾರ್ದು ಕೂಡ ಒಂದು ಫೋಟೋ ಹಾಕಿದ್ದಾರೆ ಅಲ್ಲಿ. ಮತ್ತು ಶಿವರಾತ್ರಿ ದಿನ ನಡೆಯುವಂಥ ಈ ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಜನ ಕೂಡಿರ್ತಾರೆ ರೀ, ಅದು ಕೂಡ ಇಲ್ಲಿ ಮೆನ್ಷನ್ ಮಾಡ್ಯಾರ. ಮತ್ತು ಇಲ್ಲಿ ಹೇಳೋದಾದ್ರೆ ರೀ, ಈ ಸಿದ್ಧಾರೂಢ ಮಠದ ಇನ್ನೊಂದು ವಿಶೇಷತೆ ಏನಂದ್ರೆ ರೀ, ಈ ಅಜ್ಜಾರ ಸಮಾಧಿ ಮುಂದ್ಗಡೆ ಇಲ್ಲಿ ಒಬ್ಬರು ಕಾವಿ ಹಾಕೊಂಡು ತಂಬೂರಿ ಹಿಡ್ಕೊಂಡು ಬಾರಿಸ್ತಿದಾರಲ್ರಿ ಅವರು, ಮತ್ತು ಓಂ ನಮಃ ಶಿವಾಯ ಅಂತ ಪಠಣೆ ಮಾಡ್ತಿದಾರಲ್ರಿ. ಇದು ನಡೀತಾ ಬಂದು ಸುಮಾರು 93-94 ವರ್ಷ ಐತ್ರಿ. ಇವು ಕಂಟಿನ್ಯೂ ಓಂ ನಮಃ ಶಿವಾಯ ಅನ್ನೋ ಜಪ ಕಂಟಿನ್ಯೂ ನಡೀತಾನೆ ಇರ್ತೈತ್ರಿ. ಈ ತಂಬೂರಿ ಅವಾಗಿಂದನೂ ಇಲ್ಲಿವರೆಗೂ ನೆಲಕ್ಕೆ ಇಟ್ಟಿಲ್ಲಂತ್ರಿ. ಒಬ್ರಾದ್ಮೇಲೆ ಒಬ್ಬರು ಈ ಥರ 4 ಅವರು ಗೊಮ್ಮೆ ಒಬ್ಬರು, 6 ಅವರಿಗೊಮ್ಮೆ ಹಿಂಗೆ ಚೇಂಜ್ ಮಾಡ್ಕೊತ ಹೆಗಲಿಂದ ಹೆಗಲಿಗೆ ಶಿಫ್ಟ್ ಆಗ್ತೈತೆ ಹೊರತು ನೆಲಕ್ಕೆ ಒಟ್ಟ ತಂಬೂರಿ ಇಟ್ಟಿಲ್ಲ ಅಂತ್ರಿ. ಅಲ್ಲಿ ಕಂಟಿನ್ಯೂ ಓಂ ನಮಃ ಶಿವಾಯ ಅಂತ ಶಿವಪಠಣೆಯನ್ನು ಅವ್ರು ಮಾಡ್ತಾನೆ ಇರ್ತಾರೆ ರೀ ಅಲ್ಲಿ. ಅದರದ್ದು ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗ್ತೈತೆ ರೀ. ಅಜ್ಜರ ಹತ್ರ ಕಷ್ಟಗಳನ್ನ ಹೇಳ್ಕೊಂಡು ಬಂದವರು ಮತ್ತು ಸಮಾಧಾನಕ್ಕೆ ಬಂದವರು ಇದ್ರದ್ದು ಪ್ರಭಾವದಿಂದ ಅವ್ರಿಗೆ ಸಾಕಷ್ಟು ಸಮಾಧಾನ ಆಗ್ತೈತಿ ಮತ್ತು ಪರಿಹಾರಗಳು ಸಿಗ್ತಾವಂತ ಅಂತಾರೆ ಜನ. ಮತ್ತು ಇನ್ನೊಂದು ಪ್ರಮುಖವಾದ ವಿಷಯ ಅಂದ್ರೆ ರೀ, ಸಿದ್ಧಾರೂಢ ಮಠದ್ದು ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅಂತ ಹೇಳ್ತಾರೆ ರೀ. ಈ ಅಂಗಾರ ಕೂಡ ಅಷ್ಟೇ ಮಹತ್ವ ಐತ್ರಿ ಇಲ್ಲಿ. ಈ ಅಂಗಾರ ತಗೊಂಡು ಆರಾಮಿಲ್ಲಾರ್ದವ್ರಿಗೆ, ಹುಷಾರಿಲ್ಲಾರ್ದವ್ರಿಗೆ ಹಚ್ಚಿ ಕ್ಯೂರ್ ಆದಿದ್ದ ಹಲವಾರು ಉದಾಹರಣೆಗಳು ಇದಾವೆ ರೀ. ಮತ್ತು ಅಜ್ಜರ ಆಶೀರ್ವಾದ ಕೂಡ ಈ ಅಂಗಾರಕ್ಕೆ ಇರುತ್ತೆ ರೀ ಅದು. ಸೊ ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅಂತ ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದೈತ್ರಿ ಇಲ್ಲಿ. ಮತ್ತು ನೀವು ಆ ಮಠದ ಆವರಣದಾಗ ಹಲವಾರು ಕಡೆ ಓಂ ನಮಃ ಶಿವಾಯ ಅನ್ನೋದನ್ನು ನೀವು ನೋಡಿರ್ಬೋದು ರೀ. ಮತ್ತು ಅಜ್ಜಾರ್ನ ಇನ್ನೊಂದು ಶಿವನ ಅವತಾರ ಅಂತ ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ಮತ್ತು ಈ ವ್ಲಾಗ್ನ ಕಂಪ್ಲೀಟ್ ನೋಡಿದವ್ರಿಗೆ ಅಜ್ಜರ ಆಶೀರ್ವಾದನೇ ಇರಲಿ. ನಿಮ್ಗೆ ಯಾವಾಗಾದರೂ ಟೈಮ್ ಸಿಕ್ಕರೆ ಡೆಫಿನೆಟಾಗಿ ಹುಬ್ಳಿಗೆ ಬಂದು ಅಜ್ಜರ ಆಶೀರ್ವಾದ ಪಡ್ಕೋರಿ. ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಿಮಗೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ bye bye. Thank you so much for watching this video.